ವಿಪಕ್ಷ ನಾಯಕನಾಗಲು ಒಪ್ಪದ rahul gandhi ಮತ್ತದೇ ರಾಗ ತೆಗೆದ rahul gandhi. ನಮ್ಮ ಕುಟುಂಬದಿಂದ ಯಾರಿಗೂ ಹುದ್ದೆ ಬೇಡ, ನಮ್ಮ ಕುಟುಂಬದವರನ್ನ ಹೊರತುಪಡಿಸಿ ಆಯ್ಕೆ ಮಾಡಿ. rahul gandhi ಹೇಳಿಕೆಯಿಂದ ಮಲ್ಲಿಕಾರ್ಜುನ್ ಖರ್ಗೆಗೆ ಪೀಕಲಾಟ. ರಾಹುಲ್ ಗಾಂಧಿಗೆ ಪರ್ಯಾಯ ನಾಯಕನನ್ನ ಹುಡುಕುವ ಅನಿವಾರ್ಯತೆ. ಹೀಗಾಗಿ ಮೂವರ ಹೆಸರನ್ನ ಶಾರ್ಟ್ ಲಿಸ್ಟ್ ಮಾಡಿರೋ ಖರ್ಗೆ, ಗೌರವ್ ಗೊಗೊಯ್, ಮನೀಶ್ ತಿವಾರಿ, ಕುಮಾರಿ ಶೈಲಜಾ ಹೆಸರು. ಮೂವರಲ್ಲಿ ಒಬ್ಬರಿಗೆ ಲೋಕಸಭಾ ವಿಪಕ್ಷ ನಾಯಕ ಸ್ಥಾನ. ಮತ್ತೊಮ್ಮೆ ಸಭೆ ಹೆಸರು ಫೈನಲ್ ಮಾಡುವ ಸಾಧ್ಯತೆ. ವಿಪಕ್ಷ ನಾಯಕನಾಗಲು rahul gandhi ಒಪ್ಪುತ್ತಿಲ್ವಂತೆ. ಮತ್ತದೇ ರಾಗ ತೆಗೆದ rahul gandhi. ನಮ್ಮ ಕುಟುಂಬದಿಂದ ಯಾರಿಗೂ ಹುದ್ದೆ ಬೇಡ, ನಮ್ಮ ಕುಟುಂಬದವರನ್ನ ಹೊರತುಪಡಿಸಿ ಆಯ್ಕೆ ಮಾಡಿ ಎಂದಿದ್ದಾರೆ. rahul gandhi ಹೇಳಿಕೆಯಿಂದ ಮಲ್ಲಿಕಾರ್ಜುನ್ಗೆ ಪೀಕಲಾಟ ಎದುರಾಗಿದೆ. ರಾಹುಲ್ ಗಾಂಧಿಗೆ ಪರ್ಯಾಯ ನಾಯಕನನ್ನ ಹುಡುಕುವ ಅನಿವಾರ್ಯತೆ ಇದೆ. ಹೀಗಾಗಿ ಮೂವರ ಹೆಸರನ್ನ ಶಾರ್ಟ್ ಲಿಸ್ಟ್ ಮಾಡಿರೋ ಖರ್ಗೆ, ಗೌರವ್ ಗೊಗೊಯ್, ಮನೀಶ್ ತಿವಾರಿ, ಕುಮಾರಿ ಶೈಲಜಾ ಹೆಸರು ಕೇಳಿ ಬರ್ತಾ ಇದೆ. ಮೂವರಲ್ಲಿ ಒಬ್ಬರಿಗೆ ಲೋಕಸಭಾ ವಿಪಕ್ಷ ನಾಯಕ ಸ್ಥಾನ ಸಿಗಲಿದೆ ಅಂತೆ. ಮತ್ತೊಮ್ಮೆ ಸಭೆ ಹೆಸರು ಫೈನಲ್ ಮಾಡುವ ಸಾಧ್ಯತೆ ಇದೆ ಅಂತಿದ್ದಾರೆ.